ಕೊಡಗು ಜಿಲ್ಲಾಡಳಿತ ಹಾಗೂ ಸ್ವೀಪ್ ಸಮಿತಿ ಹತ್ತಾರು ಕಾರ್ಯಕ್ರಮ, ರ್ಯಾಲಿ, ಪ್ರಚಾರ ಮಾಡಿಸಿದ್ರೂ ಕೂಡ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಪ್ರಮಾಣ ನಿರೀಕ್ಷಿತ ಪ್ರಮಾಣದಲ್ಲಿ ಹೆಚ್ಚಳವಾಗದೆ ನಿರಾಸೆ ಮೂಡಿಸಿದೆ. ಕೊಡಗಿನಲ್ಲಿ ಮಾತ್ರವಲ್ಲದೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಮೈಸೂರಿನಲ್ಲೂ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕೊಡಗಿನಲ್ಲಿ ಈ ಬಾರಿ ಶೇಕಡ 75.1ರಷ್ಟು ಮತದಾನವಾಗಿದೆ. 2019ರ ಲೋಕಸಭಾ ಚುನಾವಣೆಗೆ ಹೋಲಿಸಿದರೆ ಈ ಬಾರಿ ಶೇಕಡ 0.46ರಷ್ಟು ಮಾತ್ರ ಮತಪ್ರಮಾಣ ಹೆಚ್ಚಳವಾಗಿದೆ. 2019ರಲ್ಲಿ ಕೊಡಗಿನಲ್ಲಿ 4,40,726 ಮತದಾರರ ಪೈಕಿ 3,28,992 ಮಂದಿ ಮಾತ್ರ ಮತ ಚಲಾಯಿಸಿದ್ದರು. ಅಂದು ಮತದಾನ ಪ್ರಮಾಣ ಶೇಕಡ 74.64ರಷ್ಟಿತ್ತು. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಶೇಕಡ 74.73ರಷ್ಟು ಮತದಾನವಾಗಿತ್ತು. 4,56,313 ಮತದಾರರಲ್ಲಿ 3,41,022 ಮಂದಿ ವೋಟ್ ಹಾಕಿದ್ರು. ಹಾಗಾಗಿ ಈ ಬಾರಿ ಪೂರ್ಣ ಪ್ರಮಾಣದಲ್ಲಿ ಮತದಾನವಾಗಬೇಕೆಂಬ ಗುರಿ ಇಟ್ಟುಕೊಂಡ ಸ್ವೀಪ್ ಸಮಿತಿ ವಿಭಿನ್ನ ಕಾರ್ಯಕ್ರಮಗಳ ಮುಖಾಂತರ ಮತದಾನದ ಕುರಿತು ಜನರಲ್ಲಿ ಅರಿವು ಮೂಡಿಸಲು ಪ್ರಯತ್ನಿಸಿತ್ತು. ಇದಕ್ಕೆ ಅನುದಾನವನ್ನು ಬಳಕೆ ಮಾಡಿಕೊಂಡಿತ್ತು. ಆದರೆ ಯಾವ ಕಾರ್ಯಕ್ರಮಗಳು ಮತದಾರರನ್ನು ತಲುಪಲು ಸಾಧ್ಯವಾಗಿಲ್ಲ. ಮತ ಪ್ರಮಾಣವನ್ನು ಶೇಕಡ 75ಕ್ಕಿಂತಲೂ ಹೆಚ್ಚು ಮಾಡಬೇಕೆಂಬ ಜಿಲ್ಲಾಡಳಿತ ಮತ್ತು ಸ್ವೀಪ್ ಸಮಿತಿ ಆಶಯ ಸಾಕಾರಗೊಳ್ಳಲಿಲ್ಲ. ಈ ಬಾರಿ ಅಂಚೆ ಮತದಾನದ ಮೂಲಕ ಮನೆಯಲ್ಲೇ ಕುಳಿತು 85 ವರ್ಷ ಮೇಲ್ಪಟ್ಟವರು ಹಾಗೂ ವಿಶೇಷ ಚೇತನ ಮತದಾರರು ತಮ್ಮ ಹಕ್ಕು ಚಲಾಯಿಸಿದ್ದರು. ಒಟ್ಟಾರೆ ಜಿಲ್ಲೆಯಲ್ಲಿ 4,70,776 ಮತದಾರರ ಪೈಕಿ 3,53,568 ಮಂದಿ ಮತ ಚಲಾಯಿಸಿದ್ದಾರೆ. ಆ ಮೂಲಕ ಶೇಕಡ 75.1ರಷ್ಟು ಮತದಾನವಾಗಿದೆ. ಮಡಿಕೇರಿ ಕ್ಷೇತ್ರದಲ್ಲಿ ಶೇಕಡ 75.41, ವಿರಾಜಪೇಟೆ ಕ್ಷೇತ್ರದಲ್ಲಿ ಶೇಕಡ 73.88ರಷ್ಟು ಮತದಾನವಾಗಿದೆ. ಮತದಾನದ ದಿನ ರಜೆ ನೀಡಲಾಗಿತ್ತು. ಆದರೆ ಮತ ಚಲಾಯಿಸದಿದ್ರೆ ವೇತನ ಕಡಿತಗೊಳಿಸುವ ಎಚ್ಚರಿಕೆ ನೀಡಿಲ್ಲ. ಆದ್ರಿಂದ ಕೆಲವರು ಮತದಾನ ಮಾಡದೆ ಪ್ರವಾಸ ಹೊರಟರು. ನಿರೀಕ್ಷಿತ ಪ್ರಮಾಣದಲ್ಲಿ ಮತದಾನ ನಡೆಯದಿರಲು ಇದು ಕೂಡ ಕಾರಣ ಎನ್ನಬಹುದು. ಕೊಡಗು ಮೈಸೂರು ಕ್ಷೇತ್ರದಲ್ಲಿ ಒಟ್ಟು 18 ಅಭ್ಯರ್ಥಿಗಳು ಸ್ಪರ್ಧಾ ಕಣದಲ್ಲಿದ್ದಾರೆ. ಇವರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಹಾಗೂ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಯದುವೀರ್ ಒಡೆಯರ್ ನಡುವೆ ನೇರ ಹಣಾಹಣಿ ಇದ್ದು, ಇದೀಗ ಮತದಾರರ ತೀರ್ಪು ಮತಯಂತ್ರದಲ್ಲಿ ದಾಖಲಾಗಿದೆ. ಫಲಿತಾಂಶಕ್ಕೆ ಜೂನ್ 4ರವರೆಗೆ ಕಾಯಬೇಕಿದೆ.